Hello friends, welcome to our YouTube channel. So ಇವತ್ತು ಮತ್ತೊಂದು ಹೊಸ ಪ್ರೊಫೈಲ್ ಬಂದಿರುವಂಥದ್ದು. ಪ್ರೊಫೈಲ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ, ಹಾಗಾಗಿ ಎಲ್ಲಿಯೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಸೊ ಇವರ ಹೆಸರು ಪೂರ್ಣಿಮಾ ಶೆಟ್ಟರ್ ಅಂತೇಳಿ, ಊರು ಕೊಡಗು ಭಾಗದವರು, ವಯಸ್ಸು 32 ವರ್ಷ ಕಂಪ್ಲೀಟ್ ಆಗಿದೆ ಅಂತೇಳಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅವಕಾಶ ಗಂಡ ಇಲ್ಲದಾಗ ಕೊಡುತ್ತೇನೆ, ಕರೆ ಮಾಡಿ ಅಂತೇಳಿ ತಿಳಿಸಿರೋದು. ಸ್ಥಳ ಸ್ವಂತ ಮನೆ ಬಿಟ್ಟು ಹೊರಗೆ ಬರೋದಿಲ್ಲ, ಬೇಕಾದರೆ ಬಂದು ಸುಖವನ್ನು ಕೊಡಿ ಅಂತೇಳಿ ಇದಿಷ್ಟು ಇವರಿಗೆ ಸಂಬಂಧಿಸಿದ ಬಯೋಡೇಟಾವನ್ನು ಶೇರ್ ಮಾಡ್ಕೊಂಡಿರೋದು. ಹಾಗೆ ಫ್ರೆಂಡ್ಸ್, ಹೆಂಡತಿ ಪರಪುರುಷನ ಸಹವಾಸ ಮಾಡಿದ್ದಾಳೆ ಅಂತ ಹೇಗೆ ಕಂಡು ಹಿಡಿಯುವುದು ಅಂತೇಳಿ ಕೆಲವೊಂದು ಮಾಹಿತಿಯನ್ನು ಸಹಿತ ಕೊಟ್ಟಿದ್ದಾರೆ. ಸೊ ಇಂಟ್ರೆಸ್ಟ್ ಇತ್ತು ಅಂದರೆ ಮಾತ್ರ ಕೊನೆ ತನಕ ನೋಡಿ. ಇದರ ಜೊತೆಗೆ ಈ ಸಮಯಕ್ಕೆ ಬಂದು ಸುಖ ಕೊಡೋರು ಬೇಕು ಅಂತೇಳಿ ಕೆಲವೊಂದು ಮಾಹಿತಿಯನ್ನು ಸಹಿತ ಕೊಟ್ಟಿದ್ದಾರೆ. ಮೊದಲೆಂದು ಗಂಡ ಆಫೀಸ್ಗೆ ಹೋಗೋದು 10 ಗಂಟೆ, ಸೊ ಅದು ಗೊತ್ತಿರಬೇಕು. ಎರಡನೇದು 11 ಗಂಟೆಗೆ ಬಂದರೆ ಹಿಗ್ಗಾಮುಗ್ಗ ಸುಖ ಕೊಡ್ಬೋದು. ಮೂರನೇದು ಅಕ್ಕಪಕ್ಕ ಮನೆ ಇದ್ದಾವೆ, ಯಾವಾಗಲೂ ಕೂಡ ಡೋರ್ ಲಾಕ್ ಮಾಡಿರುತ್ತಾರೆ, ಹಾಗಾಗಿ ಯಾವುದೇ ಕಾರಣಕ್ಕೂ ಭಯ ಇಲ್ಲದೆ ಬಂದು ಸುಖವನ್ನು ಕೊಡಬಹುದು. ನಾಲ್ಕನೇದು ಕಾಚ ನಾನೇ ಬಿಚ್ಚುತ್ತೇನೆ, ಗೂಟ ಇಕ್ಕಿ ಸುಖವನ್ನು ಕೊಡಬೇಕು. ಐದನೇದು ಗಟ್ಟಿ ಮಿಂಡ ಇದ್ದರೂ ಕೂಡ ಸಂಪರ್ಕ ಮಾಡಿ ಕೊಡುತ್ತೇನೆ ಅಂತೇಳಿ ಇದಿಷ್ಟು ಈ ಒಂದು ಸಮಯಕ್ಕೆ ಬಂದು ಸುಖ ಕೊಡೋರು ಬೇಕು ಅಂತೇಳಿ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇರೋದು. ಅಂದರೆ ಫ್ರೆಂಡ್ಸ್, ಗಂಡ 10 ಗಂಟೆಗೆ ಆಫೀಸ್ಗೆ ಹೋದ ನಂತರ ಮಾತ್ರ ಸುಖ ಕೊಡುವುದಾಗಿ ಭರವಸೆಯನ್ನು ಕೊಟ್ಟಿರೋದು. ನೋಡಿ, ಇಂಟ್ರೆಸ್ಟ್ ಇತ್ತು ಅಂದರೆ ಮಾತ್ರ ಸಂಬಂಧವನ್ನು ಬೆಳೆಸಿ ಸುಖವನ್ನು ಅನುಭವಿಸಬಹುದು. ಹಾಗೆ ಗಂಡಿನ ಗುಣ ಮತ್ತು ಗೂಟ ಹೇಗಿದ್ದರೆ ಮಾತ್ರ ಕೊಡುತ್ತೇನೆ ಅಂತೇಳಿ ಕೆಲವೊಂದು ಮಾಹಿತಿಯನ್ನು ಸಹಿತ ಕೊಟ್ಟಿದ್ದಾರೆ. ಮೊದಲನೇದು ಗೂಟ 4 ಇಂಚಿದ್ರೂ ಕೂಡ ಅಗಲ ಮಾಡಿ ಕೊಡುತ್ತೇನೆ ಅಂತೇಳಿ ಭರವಸೆಯನ್ನು ಕೊಟ್ಟಿದ್ದಾರೆ. ಆದರೆ ನೋಡೋದಕ್ಕೆ ಫಿಸಿಕಲ್ ಆಗಿ ಸುಂದರವಾಗಿರಬೇಕು. ಮೂರನೇದು ಮುದುಕರಿಗೆ ಸದ್ಯಕ್ಕೆ ಅವಕಾಶ ಕೊಡೋದಿಲ್ಲ, ಬೇಜಾರಾಗಬೇಡಿ. ನಾಲ್ಕನೇದು ಗಂಡ ಇಲ್ಲದಾಗ ಮಾತ್ರ ಚಾಟಿಂಗ್ ಮತ್ತು ವಿಡಿಯೋ ಕಾಲ್ ಮಾಡಬೇಕು ಅಂತೇಳಿ ತಿಳಿಸಿದ್ದಾರೆ. ಐದನೇದು ತೊಂದರೆ ಆದರೆ ನೀವೇ ಜವಾಬ್ದಾರಿ, ನನ್ನ ಹೊಣೆಯಲ್ಲ. ಆರನೇದು ಇಷ್ಟ ಇದ್ದರೆ ಮಾತ್ರ ಕರೆ ಮಾಡಿಕೊಂಡು ಬರಬಹುದು, ಅಂಥವರಿಗೆ ಮಾತ್ರ ಸುಖವನ್ನು ಕೊಡುತ್ತೇನೆ ಅಂತೇಳಿ ಇವರಿಗೆ ಬೇಕಾಗಿರುವ ಗಂಡಿನ ಗುಣಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟಿರೋದು. ಸೊ ತುಂಬಾ ಸಿಂಪಲ್ ಆಗಿರ್ತಕ್ಕಂತಹ ಗುಣಗಳನ್ನು ಎಕ್ಸ್ಪೆಕ್ಟೇಷನ್ ಮಾಡಿರೋದು. ಕೇವಲ ಸುಖ ಬೇಕಾದವರು ಮಾತ್ರ ಸಂಬಂಧವನ್ನು ಬೆಳೆಸಿ ಸುಖವನ್ನು ಅನುಭವಿಸಬಹುದು. ಫೈನಲ್ ಆಗಿ ಹೆಂಡತಿಯ ಮೋಸ ಕಂಡುಹಿಡಿಯುವುದು ಹೇಗೆ ಅಂತೇಳಿ ಕೆಲವೊಂದು ಮಾಹಿತಿಯನ್ನು ಸಹಿತ ಕೊಟ್ಟಿದ್ದಾರೆ. ಮೊದಲನೇದು ವ್ಯವಹಾರದ ಬದಲಾವಣೆ, ಅಂದರೆ ಅವರ ಒಂದು ಹಾವಭಾವದಲ್ಲಿ ತುಂಬಾ ಬದಲಾವಣೆಯನ್ನು ನೋಡ್ಬೋದು. ಎರಡನೇದು ಅಸಾಮಾನ್ಯ ಸಮಯ, ಅಂದರೆ ಹೊತ್ತಿಲ್ಲದ ಹೊತ್ತು ಹೊರಗೆ ಹೋಗೋದು ಕೂಡ ಆ ಡೌಟ್ ಬರುವಂತಹ ಒಂದು ಸಂಗತಿ ಅಂತೇಳಿ ತಿಳಿಸಿರೋದು. ಮೂರನೇದು ಸಂವಹನದ ಕೊರತೆ, ಅಂದರೆ ನಿಮ್ಮೊಂದಿಗೆ ಕಡಿಮೆ ಮಾತನಾಡೋದು, ಅಂದರೆ ಗಂಡ ಆದವನ ಜೊತೆ ಕಡಿಮೆ ಸಮಯವನ್ನು ಕೊಡುತ್ತಾರೆ. ನಾಲ್ಕನೇದು ಹಠಾತ್ ಖರ್ಚು, ಅಂದರೆ ಹೆಚ್ಚು ಖರ್ಚು ಮಾಡುತ್ತಾಳೆ ಅಂತೇಳಿ ತಿಳಿಸಿದ್ದಾರೆ. ಐದನೇದು ಮೊಬೈಲ್ ಬಳಕೆ, ಮೊಬೈಲ್ ಹೆಚ್ಚು ಬಳಸುವುದು ಕೂಡ ಮೋಸಗಾತಿಯ ಲಕ್ಷಣ ಆಗಿರುತ್ತೆ. ನೋಡಿ ಗುರುತಿಸಿ ಅದರಿಂದ ಹೊರಗೆ ತರುವುದು ಗಂಡನ ಕರ್ತವ್ಯ ಆಗಿರುತ್ತೆ ಅಂತೇಳಿ ಇದಿಷ್ಟು ಹೆಂಡತಿಯ ಮೋಸ ಕಂಡುಹಿಡಿಯುವುದು ಹೇಗೆ ಅಂತೇಳಿ ಇನ್ಫಾರ್ಮೇಷನ್ ಕೊಟ್ಟಿರೋದು. ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಹಾಗೆ ಕಾಂಟ್ಯಾಕ್ಟ್ ಡೀಟೇಲ್ಸ್ ಬೇಕಾಗಿತ್ತು ಅಂದರೆ ನಮ್ಮ ಚಾನಲ್ಗೆ ಜಾಯಿನ್ ಮಾಡ್ಕೊಳ್ಳಿ. ಜಾಯಿನ್ ಮಾಡ್ಕೊಳ್ಳೋದ್ರಿಂದ ಮೊಬೈಲ್ ನಂಬರ್ ಸಿಗುತ್ತೆ, ಕಾಲ್ ಮಾಡಿ ನಿಮ್ಮ ನಿರ್ಧಾರವನ್ನು ನೇರವಾಗಿ ತಿಳಿಸಬಹುದು.